Audio Jungle.
ನಾನು ರಾಮಕೃಷ್ಣ ಅವರು ನನ್ನ ಮೇಲೆ ಕೇಸ್ ಹಾಕಿದ್ದಾರೆ ಸರ್. ಜೋಳದ ವ್ಯಾಪಾರಿ ಸರ್, ಪಾಪ್ಕಾರ್ನ್ ಜೋಳ ಸರ್. ರಾಮಕೃಷ್ಣ ಅವರು ನನ್ನ ಮೇಲೆ ಕೇಸ್ ಹಾಕಿದ್ದಾರೆ ಸರ್. ಆಲ್ರೆಡಿ ನಾನು ಅವ್ರ ಹತ್ರ ವ್ಯಾಪಾರನೇ ಮಾಡ್ತಾ ಇಲ್ಲ ಸರ್. ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನನ್ನ ಮೇಲೆ ಕೇಸ್ ಹಾಕ್ಬಿಟ್ಟು ಅವರು ರೈತರು ನನಗೆ 2 ಲಕ್ಷ ಕೊಟ್ಟು ಜೋಳ ತೊಗೊಂಡೋಗಿದ್ದಾರೆ, 1 ಕೋಟಿ 89 ಲಕ್ಷ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ನಾನು 1 ರೂಪಾಯಿನೂ ಕೊಡೋದೇನಿಲ್ಲ ಸರ್. ಅವ್ರ ಹತ್ರ ವ್ಯಾಪಾರನೇ ನಾನು ಮಾಡಿಲ್ಲ ಸರ್. 4 ತಿಂಗಳಿಂದ 5 ತಿಂಗಳಿಂದ ಅವ್ರ ತಮ್ಮ ಹತ್ರ ಮಾಡ್ತಾ ಇದ್ದೀನಿ ವ್ಯಾಪಾರ. ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನನಗೆ ಈ ಕೇಸಲ್ಲಿ ಇಸ್ಕೊಂಡಿದ್ದಾರೆ. ನಂದು, ನನ್ನ ಮಗಂದು, ನನ್ನ ಹೆಂಡತಿದು ನಂಬರ್, ಅಕೌಂಟ್ ನಂಬರ್ ಎಲ್ಲ ಕೊಡ್ತೀನಿ ಸರ್. ನಾನು 1 ರೂಪಾಯಿನೂ ಅವರಿಂದ ಮಾತಾಡಿಲ್ಲ, 1 ರೂಪಾಯಿನೂ ಕೊಡಲಿಲ್ಲ, 1 ರೂಪಾಯಿನೂ ನಾನು ತೊಗೊಂಡಿಲ್ಲ ಸರ್. ಸುಮ್ಮನೆ ನನಗೆ ಈ ಕೇಸಲ್ಲಿ ಇಸ್ಕೊಂಡ್ಬಿಟ್ಟು ನನಗೆ ಜಾಸ್ತಿ ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್. ನನಗೆ ಎಷ್ಟು ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್ ಹೇಳೋಕ್ಕಾಗಲ್ಲ. PS ತೊಗೊಂಡೋಗಿ ನನಗೆ ಬಟ್ಟೆ ಎಲ್ಲ ತೆಗಿಬಿಟ್ಟು ರಾಮಕೃಷ್ಣ ಕಸ್ಟಡಿಯಲ್ಲಿ ಇದ್ದೀನಿ ಸರ್. ನನಗೆ 15 ದಿವಸ ನನ್ಗೆ ಯಾರು ಕೇಳೋರಿಲ್ಲ ಸರ್. ನನಗೆ 3 ದಿವಸ ನನ್ಗೆ ಯಾರು ಕೇಳೋರಿಲ್ಲ ಸರ್. ನಮ್ಮ ಮನೆಯವ್ರು ಬಂದರೆ ಮನೆ ತೊಗೊಳೋಕ್ಕೂ ಕೊಡ್ಸೋಕ್ಕೂ ನೋಡಿಲ್ಲ ಸರ್. ನಮ್ಮ ಮನೆಗೆ ನನ್ನ ವೈಫ್ ಅಂದರೆ ವೈಫ್ಗೂ ತೋರಿಸಿಲ್ಲ ಸರ್. ನನಗೆ 3 ದಿವಸ, ನನಗೆ 2 ದಿವಸ ರಾಮಕೃಷ್ಣ ಬರೋದು, ಹೊಡೆಯೋದು, ಉಂಸೋದು, ಬಯಸೋದು ಸರ್. ನನಗೆ ಜಗದೀಶ್ ಸರ್ ಹೇಳ್ತಾ ಇದ್ದಾರೆ, ನನ್ನ ಕಸ್ಟಡಿ ಅಲ್ಲ ಅಲ್ಲಪ್ಪ ಇರೋದು ನೀನು, ರಾಮಕೃಷ್ಣ ಕಸ್ಟಡಿ ಅಲ್ಲ ಅಂತ ಹೇಳ್ತಾರೆ ಸರ್. ನನಗೆ ಸರ್ ನನಗೆ ತುಂಬ ಜಾಸ್ತಿ ತಾಪತ್ರ ಕೊಟ್ಟಿದ್ದಾರೆ ಸರ್. ನಾನು ಸುಸೈಡ್ ನೋಟ್ ಮಾಡ್ಕೊಂಡೆ ಸರ್.
ಸರ್, ರಾಮಕೃಷ್ಣ ಯಾರು, ಯಾವ ಸ್ಟೇಷನ್ನು, ಏನು ಅಂತ ಸ್ವಲ್ಪ ಡೀಟೇಲ್ಸ್ ಹೇಳಿ.
ನೋಡಿ ಸರ್, ನಾನು Peresandra station sir, Peresandra station sir, Peresandra station, Peresandra station, Chikkaballapur Peresandra sir, Gudibande ಹತ್ರ ಇರುತ್ತೆ ಸರ್ ಅದು.
ಹಾ, ಯಾವುದು? Peresandra.
ನನಗೆ 30ನೇ ತಾರೀಕು ಸರ್ 3:30ಗೆ FIR ಆಗಿರೋದು. 6:30ಗೆ ಹೈದರಾಬಾದಲ್ಲಿ ಬಂದು ಎತ್ಕೊಳ್ತಾರೆ ಸರ್ ಅವರು. ನನಗೆ 11 ಗಂಟೆಗೆ ನೋಟಿಸ್ ಕೊಡ್ತಾರೆ ಸರ್. ನನಗೆ ನೋಟಿಸು ಮನೆ ಕಳ್ಸಿದ ನನಗೆ ಎತ್ಕೊಳ್ತಾರೆ ಸರ್ ಅವರು. 30ನೇ ತಾರೀಕು ಹೈದರಾಬಾದ್ ಬಂದು 10ನೇ ತಾರೀಕುವರೆಗೂ ಅಲ್ಲೇ ಇರ್ತಾರೆ ಸರ್ ಅವರು. 12 ಜನ ಪೊಲೀಸು SI sir. ನಾನು ಕಸ್ಟಡಿಯಲ್ಲಿ ಹೋದ್ಮೇಲೆ ಕಸ್ಟಡಿಯಲ್ಲಿ ನನಗೆ 2 ದಿವಸ ಅವರು ಪೊಲೀಸ್ ಅವರು ಎಲ್ಲ ನನ್ಗೆ ಕೊಟ್ಬಿಟ್ಟು ಅವ್ರು 10 ಜನ 15 ಜನ ಬರೋದು, ಒಂದೊಂದು ಸಾರಿ ಹೊಡಿತಾ ಇರೋದು, ಹೋಗ್ತಾ ಇರೋದು ಸರ್. ನನ್ನ ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು ಹೊಡಿತಿದ್ದಾರೆ ಸರ್.
ಏನಾಗೆ ಕರ್ಕೊಂಡು ಹೋದ್ರು ಸರ್? ಏನಕ್ಕೆ ಹೊಡಿತಾ ಇದ್ದಾರೆ ನಿಮಗೆ ಅದು ಹೇಳಿ. ಅದು
ಸರ್ ಕಸ್ಟಡಿಗೆ ತಗೊಂಡೋಗಿದ್ರು ಸರ್ ನನಗೆ. ಈ ಜೋಳದಲ್ಲಿ ಕಸ್ಟಡಿ ಕೇಳಿದ್ರು ಅವರು, ಕಸ್ಟಡಿಗೆ ತಗೊಂಡು ಹಾಂ ಪೊಲೀಸವ್ರು ತಗೊಂಡ್ರು ಸರ್.
ಯಾರು ಪೊಲೀಸರು ತಗೊಂಡೋಗಿದ್ದ ಕಸ್ಟಡಿಗೆ? ಪೊಲೀಸರು ಕಸ್ಟಡಿ. ಏನ್ ಕಂಪ್ಲೇಂಟ್ ಆಗಿದೆ ರಾಮಕೃಷ್ಣ?
ಪೇರೆಸಂದ್ರ ಕಸ್ಟಡಿ 420 ಕೇಸ್ ಆಗಿದೆ ಸರ್. ಜೋಳದ ವ್ಯಾಪಾರ ದುಡ್ಡು ಕೊಡ್ತಾ ಇಲ್ಲ.
ನೀವು ಎಷ್ಟು ಮೋಸ ಮಾಡಿದೀರಾ ಅಂತ ಕೇಸ್ ಹಾಕಿದ್ದಾರೆ ಅಲ್ಲ, ಅವ್ರ ಕೇಸ್ ಏನಂತ ಹಾಕಿದ್ದಾರೆ ಅಂತ.
ನಂದಿಲ್ಲ ಸರ್ ಅದ್ರೊಳಗೆ. 1 ಕೋಟಿ 89 ಲಕ್ಷ ಕೊಡ್ಬೇಕಂತ ಒಂದ್ಸಾರಿ ಹೇಳ್ತಾ ಇದ್ದಾರೆ. ನಿನ್ನೆ ನೋಡಿದ್ರೆ ನಾನು 2 ಲಕ್ಷ ಹಾಕಿದ್ದೀನಿ, 2 ಲಕ್ಷ ಆದ್ರೆ ನಾನು ಜೋಳ ಕಳ್ಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅವ್ರು ಜೋಳ ಅಲ್ಲ ಸರ್, ಅವರು ಜೋಳದ ದೊಡ್ಡ ವ್ಯಾಪಾರಿ, ಇಂಡಿಯಾ ಲೆವೆಲ್ ವ್ಯಾಪಾರ ಇದೆ ಸರ್ ಅವ್ರದ್ದು. ಬೇಕಾದಷ್ಟು ಬಿಲ್ ಇದೆ, ನನ್ನ ಕೋರ್ಟ್ಗೂ ಸಬ್ಮಿಟ್ ಮಾಡಿದ್ದೀನಿ. ಅವರು APMC cut ಮಾಡೋಕ್ಕೆ ಪೇರೆಸಂದ್ರದಿಂದ ಇಂಡಿಯಾಗೆ ಜೋಳ ಹೋಗುತ್ತೆ ಸರ್. ಇಲ್ಲಿ ಪಾಪ್ಕಾರ್ನ್ ಜೋಳ ಹೋಗೋದು ಇಂಡಿಯಾ ಮತ್ತು ಅಲ್ಲಿಂದನೇ ಸರ್. ಅವ್ರ ಹತ್ರ ಏನಾಗಿದೆ ಅಂದರೆ ಮಧ್ಯದಲ್ಲಿ ಅವರು ನಾನು ಜೋಳ ನನ್ನ ತಮ್ಮ ಅವ್ರ ಹತ್ರ ವ್ಯಾಪಾರ ಮಾಡ್ತಾ ಇದ್ರು. ಅವ್ರದ್ದು ಅವ್ರದ್ದು ಏನು ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ಅವ್ರದ್ದು ಏನು ಪ್ರಾಬ್ಲಮ್ ಆಗಿದೋ ಗೊತ್ತಿಲ್ಲ. ಅವ್ರಿಗೆ ಇವ್ರ ಮೇಲೆ ED attack ಆಯಿತು. DRDA ಅವರು, ಡಿಫೆನ್ಸ್ ಅವರು ಸ್ಮಗ್ಲಿಂಗ್ ಮಾಲ್ ನೇಪಾಳಿಂದ ತರಿಸು ಜೋಳ ಮಾಡ್ತಾ ಇದ್ರು ಅವರು. ನಮ್ಮ ತಮ್ಮ ಅವರು ಇವ್ರಿಗೆ ಲೈಸೆನ್ಸ್ ಇದೆ, ಲೈಸೆನ್ಸಿಂದ ಕೊಡ್ತಾ ಇದ್ದೀನಿ ಅಂದರೆ ವ್ಯಾಪಾರ ಮಾಡಿದ್ರು. ಒಂದೊಂದು ಗಾಡಿ ಬಂದು 26 ಲಕ್ಷ ಇರುತ್ತೆ ಸರ್. ತಿಂಗಳಿಗೆ 3-4 ಗಾಡಿ ತರ್ತಾರೆ ಅವರು. ಯಾವಾಗಿದು ಬ್ಲಾಕ್ ಸ್ಮಗ್ಲಿಂಗ್ ಅಂತ ಹೇಳಿದ್ರು, ಅವ್ರು ಬಿಟ್ಬಿಟ್ರು. ಯಾಕಂದ್ರೆ ನಾವು ಹೋಗಲ್ಲ, ಈ ವ್ಯಾಪಾರ ಇಲ್ಲ ಅಂತ. ಇವರು ಪ್ರಾಬ್ಲಮ್ ಕೊಟ್ಟು ನಮಗೆ ನಾವು ವ್ಯಾಪಾರ ಮಾಡೋದಕ್ಕೆ ಇದು ಟಾರ್ಚರ್ ಕೊಟ್ಟಿದ್ದಾರೆ ಸರ್ ನಮಗೆ.
ಸರ್ ಸರ್ ನೀವು ಸ್ಮಗ್ಲಿಂಗ್ ಅಂತಂದ್ರಿ, ನೀವು ವ್ಯಾಪಾರ ಮಾಡ್ತಿದ್ದು ಜೋಳ ಬಿಸ್ನೆಸ್ ಇಲ್ಲ ಗಾಂಜಾ business?
Popcorn business sir, smuggling.
ಮತ್ ನೀವು Smuggling ಅಂತ ಹೆಂಗ್ ಹೇಳ್ತೀಯ?
ಈ ಸ್ಮಗ್ಲಿಂಗ್ ಅಂದ್ರೆ ಸರ್, ಇದು ಇಂಪಾರ್ಟೆಂಟ್ ಜೋಳ ಬರುತ್ತೆ, ಇದ್ರೊಳಗಿದೆ ಬಿಲ್ಲಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇಂಪಾರ್ಟೆಂಟ್ ಜೋಳ ಅನ್ನೋದು ಇಂಡಿಯಾ ಅಲ್ಲಿ ಪರ್ಮಿಷನ್.
ರೆಡ್ಡಿ ಅವರು ಕಸ್ಟಡಿ ತಗೊಂಡ್ರು, ನಿಮ್ಮನ್ನ ಅರೆಸ್ಟ್ ಮಾಡಿದ್ರು. ಅದಕ್ಕೆ ಸಚಿವರು ಫೋನ್ ಮಾಡಿದ್ರು, ನಿಮ್ಮನ್ನ ಬಿಡಬೇಕು ಅಂತ ಹೇಳೋರು ಮಿಸ್ಟರ್ ಜಮೀರ್ ಅಹಮದ್ ಅವರು.
ಸರ್, 4 ದಿವಸ ನಾನು ಒಳಗಿದ್ದೆ, ನನಗೆ ಗೊತ್ತಿಲ್ಲ. ಇನ್ನೊಂದು, ನಾನು ವ್ಯಾಪಾರ ಅವ್ರ ಹತ್ರ ಮಾಡಿಲ್ಲ. ನಂದು 1 ರೂಪಾಯ್ದು ಲೇವರ್, ನನ್ನ ಹೆಂಡ್ತಿದು ನಂಬರ್ ಕೊಡ್ತೀನಿ, ನನ್ನ ಹೆಂಡ್ತಿದು 2 ಅಕೌಂಟ್ ನಂಬರ್ ಕೊಡ್ತೀನಿ, ನನ್ನ ಮಗಂದು ಕೊಡ್ತೀನಿ, ನಂದು ಕೊಡ್ತೀನಿ. ನಂದು ಅವರಿಂದ ವ್ಯಾಪಾರ ನಾನು ಏನಾದರೂ ಮಾಡಿದರೆ ನಾನು 1 ರೂಪಾಯಿ ಅವ್ರ ಹತ್ರ ಪರ್ಚೇಸ್.
ಅವ್ರು ರಾಮಕೃಷ್ಣ ಅವರು ನಿನ್ನೆ ಅವರು ಸಚಿವರ ಎದುರು ಗೋಳಾಡ್ತಾರೆ, ಅಳ್ತಾರೆ.
ಅವ್ರದ್ದು ಅವ್ರ ತಮ್ಮದ್ದು ರಿಲೇಷನ್ ಇಲ್ಲ ಸರ್. ಅವ್ರ ತಮ್ಮ ಹತ್ರ ನಾನು ವ್ಯಾಪಾರ ಮಾಡ್ತೇನೆ, ಅವ್ರ ತಮ್ಮನ ಹತ್ರ ಬಿಲ್ ಕೊಡ್ತೀನಿ ಸರ್. ನನ್ನ ಅವ್ರು 4 ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. 4 ತಿಂಗಳಿಂದ ಅವ್ರ ತಮ್ಮ ಹತ್ರ ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ ಸರ್. ನೋಡಿ, ನನ್ನ ಹತ್ರ ಬಿಲ್ಗಳಿದೆ ಸರ್, ನಾನೆಲ್ಲ ಬಿಲ್ಲಿಂದ ಕಳ್ಸೋದು, ಬ್ಯಾಂಕಿಂದಾನೇ ಅಮೌಂಟ್ ಹಾಕೋದು ಸರ್ ನಾನು.
ಈಗ ನಿಮ್ಮ ಹತ್ರ ಏನು ಪ್ರೂಫ್ ಇಲ್ಲ ಅಂದ್ರೆ ಮತ್ತೆ ಪೊಲೀಸರು ಯಾಕೆ ಕಂಪ್ಲೇಂಟ್ ಕೊಟ್ಟಿರ್ತಾರಲ್ಲ, ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಸರ್, ಅವರು ಪೊಲೀಸು ಸರ್ 2-3 ಸಾರಿ ಬಂದರು ಪೊಲೀಸವರು.
ಏನು ಪ್ರೂಫ್ ಇದ್ರೆ ಮತ್ತೆ ನಿಮ್ಮನ್ನ ಹೆಂಗೆ ಯಾಕೆ ಕಸ್ಟಡಿ ತಗೊಂಡ್ರು, ಹೆಂಗೆ ಅರೆಸ್ಟ್ ಮಾಡಿದ್ರು?
2 ಸಾರಿ ನಾನೇ ಹೋಗಿ ಮಾತಾಡಿದೆ, ನನ್ನ ಕೇಸಲ್ಲಿ ಇಲ್ಲ ಅಂತ ನಾನು ಹೋಗಿ ಮಾತಾಡಿದೆ. ಅವರು ನನಗೇನು ಹೇಳಿಲ್ಲ. 3ನೇ ಸಾರಿ ಬಂದಾಗ ಅವರು ಈ ಜಗದೀಶ್ವರ್ ರೆಡ್ಡಿ ನನಗೆ ಕಂಪ್ಲೇಂಟ್ ಅಲ್ಲಿ FIR ಅಲ್ಲಿ ನನ್ನ ಹೆಸರು ಹಾಕ್ಬಿಟ್ರು. ಯಾರಂದ್ರೆ ನಿನ್ನ ತಮ್ಮನ ಜೊತೆಯಲ್ಲಿ ಇದೆಯಾ, ನಿನ್ನ ತಮ್ಮ ಇಲ್ಲ, ನೀನು ಬರಲೇಬೇಕು ಅಂತ. ನಾನು ಹೋಗಿದೆ ಪೊಲೀಸ್ ಸ್ಟೇಷನ್ಗೆ, ಹೋಗ್ಬಿಟ್ಟು ಬೆಳಗ್ಗೆ ಬರ್ತೀನಂದ್ರೆ ಬೆಳಗ್ಗೆ ಕೊಳ್ಳಿಲ್ಲ ಅವರು. ಅವ್ರು ನನಗೆ ಜಾಸ್ತಿ ತಾಪತ್ರೆ. ಅಲ್ಲಿಂದ ನಾನು ಹೊರಟೋಗಿದ್ದಕ್ಕೆ ನನಗೆ ಹೈದರಾಬಾದಿಂದ 13 ಕಿಲೋಮೀಟ್ರು ಶ್ರೀ ಒರಿಸ್ಸಾ ಬಾರ್ಡರ್ ಹತ್ರ ಕರ್ಕೊಂಡು ಬಂದರು ಸರ್ ನನಗೆ. ಅದೂ ರಾಮಕೃಷ್ಣ ಗಾಡಿಯಲ್ಲಿ ಸರ್, ಪೊಲೀಸ್ ಗಾಡಿಯಲ್ಲಿ ಬಂದಿಲ್ಲ, ಪೊಲೀಸವ್ರು ಬಂದಿಲ್ಲ. ರಾಮಕೃಷ್ಣ ಬಾಮರ್ದಿ ಬಂದ ಗಂಗಾಧರ್ ಅಂತ ಅವ್ರ ಡ್ರೈವರ್ ಯಾರು ಇದ್ದು 3-4 ಜನ ಬಂದರು. ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ಗೆ ಅವ್ರು ಕೊಟ್ಬಿಟ್ಟು ಹೋಗಿದ್ದು ಸರ್ ನನಗೆ.
ಅಂದ್ರೆ ರಾಮಕೃಷ್ಣ ಗಾಡೀಲಿ ಪೊಲೀಸರು ಬಂದು ನಿಮ್ಮನ್ನ ಕಸ್ಟಡಿಗೆ ತಗೊಂಡೋದ್ರು.
ರಾಮಕೃಷ್ಣ ಅವರು
ಕಸ್ಟಡಿಗೆ ತಗೊಂಡು ಬಂದಿದ್ದಾರೆ ಸರ್.
ಅಂದ್ರೆ ಮುಂಚೆ ಏನಾದ್ರು ವ್ಯಾಪಾರ ಏನಾದ್ರು ಮಾಡ್ತಿದ್ರ ನೀವು ರಾಮಕೃಷ್ಣ?
ಇಲ್ಲ ಸರ್, ಅವರಿಂದ ನನ್ನ ವ್ಯಾಪಾರ ಇಲ್ಲ ಸರ್, ಅವ್ರ ತಮ್ಮನಿಂದ ಇದೆ ನೋಡಿ.
ಮತ್ತೆ ನಿಮ್ಮ ಮೇಲೆ ಯಾಕೆ ಅವ್ರಿಗೆ ದ್ವೇಷ?
ಸುಮ್ಮನೆ ಯಾಕೆ
ನನ್ನ ತಮ್ಮ ಸಿಗ್ಲಿಲ್ಲ, ಅವ್ರಿಗೂ ಅವ್ರ ತಮ್ಮನಿಗೆ ಆಗಲ್ಲ ಸರ್. ಅವ್ರಿಗೂ ನನ್ನ ತಮ್ಮ ಅವ್ರು ಮಾತಾಡ್ತಾ ಇದ್ರು.
ಅಲ್ಲ, ಅವ್ರಿಗೂ ಅವ್ರ ತಮ್ಮಂಗ, ಅವ್ರಿಗೂ ನಿಮ್ಮ ತಮ್ಮಂಗ
ನನ್ನ ತಮ್ಮಿಂದ ಅವ್ರು ವ್ಯಾಪಾರ ಮಾಡ್ತಾರೆ.
ನಿಧಾನ ಕೇಳಿ ಬಾಸ್, ನಿಧಾನ ಕೇಳಿ.
ರಾಮಕೃಷ್ಣ ಅವರು ನನ್ನ ತಮ್ಮಿಂದ ವ್ಯಾಪಾರ ಮಾಡ್ತಾರೆ ಸರ್. ಇಬ್ಬರು
ಮಾಡ್ತಾರೆ, ನಿಮ್ಮ ಹತ್ರ ಮಾಡಲ್ಲ, ನಿಮ್ಮ ತಮ್ಮನ ಹತ್ರ ವ್ಯಾಪಾರ ಮಾಡ್ತಾರೆ.
ಮಾಡ್ತಾರೆ.
ಓಕೆ.
ನನ್ನ ತಮ್ಮನೂ ಅವ್ರಿಗೆ ಏನು ಲೇವಂದಿಲ್ಲ ನನಗೆ ಗೊತ್ತಿಲ್ಲ. 4 ತಿಂಗಳಿಂದ ಇವರು ಇದು ವ್ಯಾಪಾರ ಮಾಡ್ತಾ ಇದ್ದಾರೆ. ಸೆಕೆಂಡ್ ಇದು ಯಾವ SNN ಇಂದ ನಾಗ್ಪುರಿಂದ ತರಿಸಿ, ಬಾಂಬೆಯಿಂದ ತರಿಸಿ, ಲೈಸೆನ್ಸ್ ಇರುತ್ತೆ ಅದು. ಲೈಸೆನ್ಸ್ ಇದೆ ಆದರೆ DRDA ಅವರು చాలా ಪ್ರಾಬ್ಲಮ್ ಮಾಡ್ತಾರೆ. ಆಲ್ರೆಡಿ ಅವ್ರಿಗೆ ಹಾಕಿದ್ದಾರೆ, ಅವ್ರದ್ದು ಸ್ಟೋರೇಜು ಆಲ್ರೆಡಿ ಸೀಸ್ ಆಗಿದೆ. DRDA ಅವರು 4-5 ದಿವಸ ಕರ್ಕೊಂಡೋಗಿ ಅವ್ರಿಗೆಲ್ಲ ಫೋನ್ 1.5 ತಿಂಗಳು ಅವರು ವ್ಯಾಪಾರ ಬಂದ್ ಮಾಡಿದ್ರು. ಆಲ್ರೆಡಿ ಕೇಸ್ ಬುಕ್ ಆಗಿದೆ, ಅದು ಸೀಸ್ ಜೋಳ ಇದೆ ಅವ್ರ ಹತ್ರ. ನಾವು ಅದು ಮಾಡಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ಸರ್ ಅವರು. ನಾವು ಕೊಡೋದೇನಿಲ್ಲ, ನಾವು ಮಾಡಲ್ಲ, ಅದು ಜೋಳ ನಮಗೆ ಬೇಡ ಅಂತ ಹೇಳಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ಸರ್ ನಮಗೆ.
ಅವ್ರು ಎಲ್ಲಿಂದ ತರ್ಸಿದ್ರು ಆ ಜೋಳ ನೀವು ಮಾರಲ್ಲ ಅಂದಿದ್ದಕ್ಕೆ
ನಾವು ಇಂಪಾರ್ಟೆಂಟ್ ಜೋಳ ಮಾರಲ್ಲ ಅಂತ ಹೇಳಿದ್ದಕ್ಕೆ ಪ್ರಾಬ್ಲಮ್ ಕೊಡ್ತಾರೆ
ಸರ್, ನಿಮ್ಮ ತಮ್ಮನ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿದ್ಯಾ?
ಸರ್. ನಮ್ಮ ತಮ್ಮಂದು ಅವರು ಬೇರೆ ಕಡೆ ಸರ್ ಸಂಬಂಧ ಏನಿಲ್ಲ. ನಾನು ಅವ್ರು 3 ತಿಂಗಳಿಂದ ನೋಡೇ ಇಲ್ಲ ಅವ್ರಿಗೆ.
ಅಲ್ಲ, ನೀವು ನಿಮ್ಮ ತಮ್ಮ.
ನಾನು
ಅಲ್ಲ, ಅಂದ್ರೆ ನೀವು ಅಣ್ಣ ತಮ್ಮಂದ್ರೆ ನೀವು ಸರಿ ಇಲ್ಲ, ಅವರು
ನೀವು ನಿಮ್ಮ ತಮ್ಮ ಚೆನ್ನಾಗಿದ್ದೀರಾ?
ಅವರಿಂದ
ರಾಮಕೃಷ್ಣ ಮತ್ತು ಅವ್ರ ತಮ್ಮ ಸರಿ ಇಲ್ಲ.
ಅವ್ರದ್ದು ಅವ್ರದ್ದು ಆಗಲ್ಲ, ನಂದು ನನ್ನ ತಮ್ಮಂದು ಆಗಲ್ಲ.
ಆಗಲ್ಲ.
ಆಗಲ್ಲ, ಆಗಲ್ಲ ಸರ್. ನಂದು ನನ್ನ ತಮ್ಮಂದು ಆಗಲ್ಲ. ಅವ್ರು ಬೇರೆ, ಇವ್ರು ಬೇರೆ, ನಾನು ಬೇರೆ ಇದ್ದೀನಿ. ಅವ್ರ ತಮ್ಮ ನಂಗೆ ಜೋಳ ಕೊಡ್ತಾ ಇದ್ದಾನೆ ಅಂದ್ರೆ ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನಮ್ಮ ತಮ್ಮ ಅವ್ರು ಸಿಕ್ಕಿದ್ದಕ್ಕೆ ನಮ್ಮ ತಮ್ಮ ಅವ್ರು ಬಂದರು. ನಮ್ಮ ಅಕ್ಕ ಅವ್ರು ಹೋಗಿ ಸೆಟಲ್ಮೆಂಟ್ ಮಾಡ್ತೀನಿ, ಏನೇನು ಗುರ್ಜಿ ಏನು ಅಂತ ಹೋದ್ರು.
ನಿಮ್ ತಮ್ಮ
ಇಲ್ಲಾಂದ್ರೆ ಅವ್ರು ಸೆಟಲ್ಮೆಂಟ್ ಮಾಡಲ್ಲ, ನಮ್ಗೆ ವ್ಯಾಪಾರನೇ ಬೇಕು.
ಸರ್, ನಿಮ್ ತಮ್ಮ ಅವ್ರಿಗೆ ಏನ್ ಬಾಕಿ ಕೊಡೋದೇನಿದ್ಯಾ ಈ ತರ?
ಏನಿದೆ ಸರ್ ಗೊತ್ತಿಲ್ಲ, ಒಂದು 50-60 ಲಕ್ಷ ಬರ್ಬೇಕಂತ ನನ್ಗೆ ಹೇಳಿದ್ದಾರೆ. ನನ್ಗಿನ್ನ ಕಾಂಟ್ರಾಕ್ಟ್ ಆಗಿಲ್ಲ ಸರ್ ನನ್ನ ತಮ್ಮ ಅವರು.
ನೀವು ಮೊದ್ಲೇ ನಿಮ್ ತಮ್ಮ ನೀವು ಜೊತೆಗೆ ಯಾವ ತರ ವ್ಯಾಪಾರ ಮಾಡಿದ್ರ?
ಇಲ್ಲ ಸರ್, ಮಾಡಿಲ್ಲ ಸರ್, ಯಾವತ್ತೂ ಮಾಡಿಲ್ಲ ಸರ್.
ಯಾವತ್ತೂ ಮಾಡಿಲ್ಲ.
ನನ್ನ ಅಕೌಂಟ್ ಎಲ್ಲ ಚೆಕ್ ಮಾಡ್ಬೋದು ಸರ್, ಏನಿದೆ ಅದನ್ನು ವೆರಿಫಿಕೇಶನ್ ಮಾಡಿ ಸರ್. ಯಾಕಂದ್ರೆ ನಾನು.